ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರೌಡಿ ಶೀಟರ್ ಬಿಕ್ಲು ಶಿವ ಹತ್ಯೆ ಪ್ರಕರಣ. ಬರ್ಬರವಾಗಿ ರೌಡಿ ಶೀಟರ್ ಬಿಕ್ಲು ಶಿವನನ್ನ ಹತ್ಯೆ ಮಾಡಲಾಗಿತ್ತು. ಇದೀಗ ಪ್ರಮುಖ ಆರೋಪಿ A1 ಆಗಿದ್ದಂತಹ ಜಗದೀಶ್ ಅಲಿಯಾಸ್ ಜಗ್ಗನ ಬಂಧನವಾಗಿದೆ. ಬಿಕ್ಲು ಶಿವನ ಹತ್ಯೆಯಾದ ದಿನದಿಂದಲೂ ಕೂಡ ತಲೆಮರೆಸಿಕೊಂಡಿದ್ದಂತಹ ಜಗ್ಗ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇರಲಿಲ್ಲ. ದೆಹಲಿ ಏರ್ಪೋರ್ಟ್ನಲ್ಲಿ ಜಗ್ಗನನ್ನ ಇದೀಗ ಸಿಐಡಿ ಅಧಿಕಾರಿಗಳು ಬಂಧಿಸಿದ್ದಾರೆ ಅನ್ನೋ ಮಾಹಿತಿ. ಬಿಕ್ಲು ಶಿವ ಕೊಲೆ ಬಳಿಕ A1 Jagadish ತಲೆಮರೆಸಿಕೊಂಡಿದ್ದ ದುಬೈನಿಂದ ದೆಹಲಿಗೆ ಜಗ್ಗ ಸಿಐಡಿ ಕಚೇರಿಗೆ ಆರೋಪಿ ಜಗದೀಶ್ನನ್ನ ಹಾಜರುಪಡಿಸಲಿದ್ದಾರೆ ಸಿಐಡಿ ಅಧಿಕಾರಿಗಳು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಜಗದೀಶ್ ಬಂಧನ ಆಗಿದೆ. ಬಿಕ್ಲು ಶಿವ ಕೊಲೆ ಆದಾಗಿನಿಂದಲೂ ಕೂಡ ಈತ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಹೇಗ್ ನಡೀತು ಈತನ ಬಂಧನ ಕಾರ್ಯಾಚರಣೆ ಅಂತ?
ಮಧುಶ್ರೀ, ಈ ಒಂದು ಜುಲೈ 15ನೇ ತಾರೀಕು ಏನು ಬಿಕ್ಲು ಶಿವನ, ರೌಡಿ ಶೀಟರ್ ಬಿಕ್ಲು ಶಿವನನ್ನ ಬರ್ಬರವಾಗಿ ಆತನ ಮನೆ ಮುಂದೆನೆ ಹತ್ಯೆ ಮಾಡಲಾಯಿತು. ಈ ಸಂಬಂಧಪಟ್ಟಂತೆ ಏನು ಈಸ್ಟ್ ಡಿವಿಷನ್ ಪೊಲೀಸರು ಈ ಒಂದು ಕೇಸ್ ಒಂದು ರಿಜಿಸ್ಟರ್ ಮಾಡ್ಕೊಂಡು, ಭಾರತೀನಗರ ಪೊಲೀಸರು ಕೇಸನ್ನ ರಿಜಿಸ್ಟರ್ ಮಾಡಿಕೊಂಡು ತನಿಖೆಯನ್ನು ಆರಂಭ ಮಾಡ್ತಾರೆ. ಮುಖ್ಯವಾಗಿ ಬಿಕ್ಲು ಶಿವನ ಏನು ಅಸೋಸಿಯೇಟ್ಸ್ ಯಾರ್ಯಾರಿದ್ರು ಅದರಲ್ಲಿ ಅವ್ರನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ತಾರೆ. ಆದ್ರೆ ಅಕ್ಯೂಸ್ ನಂಬರ್ 1 ಅಂದ್ರೆ ಜಗ್ಗ ಅಲಿಯಾಸ್ ಪದ್ಮನಾಭ ಅಂತ ಆತ ಬೆಂಗಳೂರಿನಿಂದ ಚೆನ್ನೈಗೆ ಹೋಗಿ ಚೆನ್ನೈಯಿಂದ ದುಬೈಗೆ ತಲೆ ಮರ್ಸ್ಕೊಂಡು ಹೋಗ್ಬಿಟ್ಟಿರ್ತಾನೆ, ಅಲ್ಲಿ ಅಬ್ಸ್ಕ್ಯಾಂಡ್ ಆಗಿರ್ತಾನೆ. ಇದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ಬೈರತಿ ಬಸವರಾಜ್ ಅವ್ರನ್ನೂ ಕೂಡ ನೋಟಿಸ್ ಕೊಟ್ಟು ಅವ್ರನ್ನೂ ಕೂಡ ಪೊಲೀಸರು ವಿಚಾರಣೆಯನ್ನ ಮಾಡಿರ್ತಾರೆ. ಇನ್ನು ಉಳಿದಂತೆ ಈ ಒಂದು ಪ್ರಕರಣ ಸರ್ಕಾರ CIDಗೆ ವಹಿಸಿರುತ್ತೆ. CID ಅವರು ಈ ಒಂದು BK Singh ನೇತೃತ್ವದಲ್ಲಿ ತಂಡ ಈ ಒಂದು ತನಿಖೆಯನ್ನ ಮಾಡ್ತಾ ಇರ್ತಾರೆ. ಅಂತಿಮವಾಗಿ ಎಲ್ಲೆಲ್ಲಿದ್ದಾನೆ, ಯಾವ ದೇಶದಲ್ಲಿದ್ದಾನೆ ಈ ಒಂದು ಜಗ್ಗ ಅನ್ನೋದನ್ನ ಹುಡುಕಾಟ ಮಾಡ್ತಾ ಇರ್ತಾನೆ. ಚೆನ್ನೈಗೆ ಹೆಂಗ್ ಹೋದ, ಚೆನ್ನೈಯಿಂದ ದುಬೈಗೆ ಹೆಂಗ್ ಹೋದ, ದುಬೈಯಿಂದ ಎಲ್ಲಿದ್ದಾನೆ ಅಂತ. ಆಮೇಲೆ ಜೊತೆಗೆ ಬಿ ನೋಟಿಸ್ ಒಂದು ಈಗಾಗಲೇ ಈ ಒಂದು ನೋಟಿಸ್ ಅನ್ನು, ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಕೂಡ ಇಶ್ಯೂ ಮಾಡಿರ್ತಾರೆ. ಸಂಬಂಧಪಟ್ಟಂತೆ ಎಲ್ಲ ಏರ್ಪೋರ್ಟ್ಗಳಿಗೂ ಕೂಡ ಅಥವಾ ಪೋರ್ಟ್ ಅಥವಾ ಏರ್ಪೋರ್ಟ್ ಎಲ್ಲೂ ಹೊರಗಡೆಯಿಂದ ಬಂದರೂ ಕೂಡ ಇಮಿಡಿಯೇಟ್ ಆಗಿ ಅಲರ್ಟ್ ಮಾಡೋಕೆ ಈ ಒಂದು ನೋಟಿಸ್ ಅನ್ನು ಕೊಟ್ಟಿರ್ತಾರೆ. ಅಂತಿಮವಾಗಿ ಆತ ದೆಹಲಿಗೆ ಬಂದಿದ್ದಾನೆ ಅನ್ನೋ ಮಾಹಿತಿ ಬರುತ್ತೆ. ಈಗ ಸಂಬಂಧಪಟ್ಟಂತೆ ಪೊಲೀಸರು ದೆಹಲಿಯಲ್ಲಿ ಇಲ್ಲಿಂದ ಹೋಗಿ ತಂಡ ಹೋಗಿ ದೆಹಲಿಗೆ CID ತಂಡ ಹೋಗಿ ಆತನನ್ನ ಈಗ ವಶಕ್ಕೆ ತಗೊಂಡು ಆತನನ್ನ ಬೆಂಗಳೂರಿಗೆ ಕರ್ಕೊ ಬರ್ತಾ ಇದಾರೆ ಅನ್ನೋ ಮಾಹಿತಿ ಇದೆ. ಆತ ಎಲ್ಲಿಂದ ಬಂದ, ದುಬೈಯಿಂದ ಬಂದನೋ ಅಥವಾ ಬೇರೆ ಬೇರೆ ದೇಶದಿಂದ, ಯಾವ ದೇಶದಿಂದ ಆತ ಅಲ್ಲಿಗೆ ಬಂದಿದ್ದ ದೆಹಲಿಗೆ ಅನ್ನೋದು ಮುಂದಿನ ಹಂತದಲ್ಲಿ ತನಿಖೆಯಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕೆ ಈತ ಬಂಧನ ಆಗಿದೆ ಅನ್ನೋ ಒಂದು ವಿಚಾರ ಗೊತ್ತಾಗಿದೆ. ಆತನನ್ನ ಬೆಂಗಳೂರಿಗೆ ಕರ್ಕೊ ಬರ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿದೆ ಮಧುಶ್ರೀ.
ಧನ್ಯವಾದ ಕಿರಣ್ ತಮ್ಮ ಮಾಹಿತಿಗಾಗಿ.